ನೊಂದ ಚಾಲಕರ ವೇದಿಕೆ ಚಾಲಕರಿಂದ ಚಾಲಕರಾಗಿ ಸಾರಿಗೆ ಇಲಾಖೆಯ ಬಂಡ ಅಧಿಕಾರಿಗಳಿಗೆ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಎಚ್ಚರಿಕೆ. ಹೌದು, ಬೆಂಗಳೂರಿನ ನಗರ ಶಾಂತಿನಗರ ಬಿಎಂಟಿಸಿ ಬಸ್ ಮುಂಭಾಗ ನೆತ್ತಿಗೆ ಜಾರಿರುವ ಅಧಿಕಾರಿಗಳೇ ಎಚ್ಚರಿಕೆ. ಚಾಲಕರಿಗಾಗಿ ಅನ್ಯಾಯ ಮಾಡುತ್ತಿರುವ ಆನ್ಲೈನ್ ಸಂಸ್ಥೆ ಓಟರ್ನೋ ಬ್ರೋಕರ್ ಅಂಕಲ್ ಡಿಲಿವರಿ ಗುಡಿ ಎಂಬ ರಾಕ್ಷಸ ಸಂಸ್ಥೆ, ಅನಧಿಕೃತ ಸಂಸ್ಥೆ, ಲೈಸೆನ್ಸ್ ಪಡೆಯದೆ ಚಾಲಕರಿಗೂ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಅನ್ಯಾಯ ಮಾಡುತ್ತಿರುವ, ಸುಂಕ ವಿಧಿಸದೆ ಕಳ್ಳಾಟ ಆಡುತ್ತಿರುವ ಈ ಸಂಸ್ಥೆಗಳನ್ನ ರದ್ದು ಮಾಡಲೇಬೇಕು. ಮೀಡಿಯಾ ಮುಂದೆ ಮಾತನಾಡಿದ ನೊಂದ ಚಾಲಕರ ವೇದಿಕೆ ರಾಜ್ಯಾಧ್ಯಕ್ಷ ರಾಜು, ಪೆಟ್ರೋಲ್, ಡೀಸೆಲ್, ತರಕಾರಿ ರೇಟ್ ದುಬಾರಿಯಾಗಿದೆ. ಯಾವ ರೀತಿ ಹೆಂಡತಿ ಮಕ್ಕಳನ್ನ ಸಾಕಬೇಕು, ಗಾಡಿ ಲೋನ್ ಕಟ್ಟಬೇಕು? ಆನ್ಲೈನ್ ಸಂಸ್ಥೆಗಳ ಸರ್ಕಾರ ವಿರುದ್ಧ ಸಾರಿಗೆ ಅಧಿಕಾರಿಗಳಿಗೆ ಎಚ್ಚರಿಕೆ ಮತ್ತು ಹೋರಾಟ ಬೇಕೇ ಬೇಕು, ನ್ಯಾಯ ಬೇಕು. ಸುಮಾರು 3000ಕ್ಕೂ ಹೆಚ್ಚು ಕ್ಯಾಬ್ ಚಾಲಕರ, ಡ್ರೈವರ್ ಪ್ರತಿಭಟನೆ ಮಾಡಿದರು. Vedamurthy, NKS TV4 news, Bengaluru.
ಗೊತ್ತಿರಂಗೆ ಏನ್ ಈ ಪೋಟರ್ ಕಂಬಿ ಚಾಲಕ ರಕ್ತ ಹೀರ್ತಾ ಇದೆ. ಇವತ್ತು ತೊಲಗಬೇಕು. ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಅಧಿಕಾರಿಗಳು ಯಾರಿದ್ದಾರೆ ಒಳಗಡೆ ಕೂತ್ಕೊಂಡು ಶಾಮೀಲಾಗಿರುವಂತ ಅಧಿಕಾರಿನೂ ವಜಾ ಹಾಕ್ಬೇಕು. ಅಂತ ಪ್ರಶ್ನೆನೇ ಇಲ್ಲ. ಇವತ್ತು ಯಾವುದೇ ಕಾರಣಕ್ಕೆ ನಮ್ ಜೀವ ಉಳಿದ್ರು ಇಲ್ಲಿಂದ ಎದುರಂತ ಪ್ರಶ್ನೆನೇ ಬರಬಾರ್ದು. ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲಾ ಸಂಘ ಸಂಘಟನೆ ಒಂದಾದ್ರೆ ಸಾರಿಗೆ ಅಧಿಕಾರಿಗಾಗಿರ್ಬೋದು, ಇಲ್ಲಾಂದ್ರೆ ಕರ್ನಾಟಕ ಸರ್ಕಾರಕ್ಕಾಗಿರ್ಬೋದು, ಯಾವ ತರ ಎಚ್ಚರಿಕೆ ಹೋಗುತ್ತೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು.
ಕಮಿಷನ್ ಕೊಡ್ತಾ ಇದ್ರೆ ಸಾವಿರಾರು ಗಾಡಿ ಓಡ್ತಾ ಇದೆ. ಒಂದ್ ಗಾಡಿಗೆ 500 ರೂಪಾಯಿ ಅಂದ್ರೆ ಇಂಟು 15,000 ಗಾಡಿ ಎಷ್ಟಾಯ್ತು ಅರ್ಧ ಸರ್? ನಾವು ಕರೆದ್ರೆ ಬರಲ್ಲ, ನೀವ್ ಹೇಳಿದ್ರು ಬರಲ್ಲ, ಇವರು ರಾಮಲಿಂಗರೆಡ್ಡಿ ಅವ್ರು ಹೇಳಿದ್ರು ಅವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ. ಯಾರಿಗೆ 2 ಸೆಕೆಂಡ್ ಡಿಲೇ ಇರ್ತಾರೆ, ತಿರ್ಗಾ 10 ಸೆಕೆಂಡ್ ಡಿಲೇ ಇರ್ತಾರೆ, ತಿರ್ಗಾ 12 ಗಂಟೆಗೆ, ಮಧ್ಯಾಹ್ನ 12 ಗಂಟೆಗೆ ಸ್ಟಾರ್ಟ್ ಮಾಡಿ ನೈಟ್ 12 ಗಂಟೆಗೆ ಡ್ಯೂಟಿ ಮಾಡೋದು ಒತ್ತಾಯ ಪಡ್ಕೊಂಡು ಮತ್ತೆ ಸಸ್ಪೆಂಡ್ ಮಾಡ್ತಾರೆ. ಏಕಾಗಿ ಸಸ್ಪೆಂಡ್. ತಿರ್ಗಾ ಗಾಡಿ ಲೋಡ್ ಹಾಕುವಾಗ ಕಸ್ಟಮರ್ಗೂ ಗೊತ್ತಿರೋ ಏನಾಗ್ತಾ ಇದೆ ಅಂತ ಕಸ್ಟಮರ್ ಗೊತ್ತಿರುತ್ತೆ, ಪೋರ್ಟರ್ಗೂ ಗೊತ್ತಿರೋ, ಡ್ರೈವರ್ಗೂ ಗೊತ್ತಿಲ್ಲ. ಬಾಂಬ್ ಹಾಕ್ಬಿಟ್ಟು ಗಾಂಜಾ ಹಾಕ್ಬಿಟ್ಟು ನಾವು ಕಳಿಸಿದ್ರೆ ಡ್ರೈವರ್ ಜೈಲಿಗೆ ಹೋದ್ರೆ ಯಾವನ್ ಬರ್ತಾನೆ ಸರ್? ಯಾವನ್ ಬರ್ತಾನೆ? ತಿರ್ಗಾ ಟೋಲ್ ಅದರ್ ಸ್ಟೇಟ್ ಹೋದ್ರು ಅಂತ ಜಿಲ್ಲೆ ಮಾತ್ರ ಖಾಲಿ ಆಗ್ತಾನೆ. ಅದರ್ ಸ್ಟೇಟ್ ಹೋದ್ರೆ ಎರಡು ಟೋಲ್ ನಾವೇ ಕಟ್ಕೊಬೇಕು, ಆ ಟೋಲ್ ನಾವೇ ಕಟ್ಕೊಬೇಕು, ಪರ್ಮಿಟ್ ನಾವೇ ಕಟ್ಕೊಬೇಕು. ಯಾಕೆ ಈ ಬೋರ್ಡ್ ಕಂಪ್ನಿ ನೀವೇ ಹೇಳ್ತಾ ಇದ್ರಲ್ವಾ, ಫೇಕ್ ಕಂಪ್ನಿ ಅಂತ ಹೇಳಿದ್ರಲ್ವಾ, 2,000 ಕೋಟಿ ಯಾಮಾರಿಸಿದಾರೆ ಅಂತ, ಯಾಕೆ ನೀವು ಅವ್ರನ್ನ ಬ್ಯಾನ್ ಮಾಡಕ್ ಆಯ್ತಲ್ಲ? ನಾವು ಕಳ್ತನ ಮಾಡಿದ್ರೆ ಇಲ್ಲ ಕೊಲೆ ಮಾಡಿದ್ರೆ ನಮ್ಮನ್ ಬಿಡ್ತಾರ? ಪೊಲೀಸರು ಬಿಡ್ತಾರ? ಬಿಡಲ್ಲ ತಾನೆ. ಅಂತ ಫೇಕ್ ಕಂಪ್ನಿ ಯಾಕೆ ಇಟ್ಕೊಂಡಿಲ್ಲ ನೀವು? ಅದಕ್ಕೂ ನಿಮ್ಗೆ ನಾನು ಅಷ್ಟು ನಿಮ್ಮ ಹತ್ರ.